ಹರ ಹರ ಮಹದೇವ.
ಸಾಂಬ ಸದಾಶಿವ ಗವಾಯಿಗಳು ನೀವು ಕೂಡಿ ಎಲ್ಲಾರು ಅಂದ್ರೆ ಅಂದ್ರೆ ಮಠದಾಗ ಹೆಂಗೆ ಆಗ್ತದ ಅಂತ ಕೇಳಿದ್ರ, ಉತ್ರಿ ಸರದ ಮಳಿ ಹೊಡೆದು ಗಪ್ಪಾದಂಗೆ ಆಗ್ತದ. ಇಷ್ಟೇ. ನಾ ಎಷ್ಟಕ್ಕೆ ಪುರಾಣ ಚಾಲು ಮಾಡಲಿ ಅನ್ನೋದು ಗೊತ್ತಾಗಲ್ಲಾಗ್ಯದ ನನಗೆ. ನಾವು ಚಾಲು ಮಾಡನೇ ಮಂದಿ ಬರ್ಲಿಕ್ಕೆ ಚಾಲು ಮಾಡ್ತಾರೆ. ಈಗ ಏಳುವರೆಗೆ ಚಾಲು ಮಾಡ್ತೇವೆ, ನಾಳೆಗೆ ಎಂಟೂವರೆಗೆ ಮಾಡೋನೇನು, ಒಂಬತ್ತುವರೆಗೆ ಬರ್ತೀರಿ. ಇಲ್ಲಿಕ್ರೆ ಹಿಂಗೆ ಮಾಡಿ ನಿಮ್ಮ ಮನ್ಯಾಗ ನೀವು ಕುಂಡ್ರಿ ಸುಮ್ಮ, ನಾನೇ ಬರ್ತಾ ಅಲ್ಲೇ ಹೇಳಕ್ಕೆ. ಎಲ್ಲಾರ ಮನ್ಯಾಗ ಒಂದೊಂದು ತಾಸು ಹೇಳಿ ಅಲ್ಲೇ ಉಂಡು ಬರ್ಲಿಕ್ಕೆ ಬರ್ತದೆ ನನಗೆ. ನಾವು ನಿನ್ನೆ ಪುರಾಣವನ್ನ ಅವಲೋಕನ ಮಾಡುವಾಗ ಹೇಮರೆಡ್ಡಿ ಮಲ್ಲಮ್ಮ ಗಂಡನ ಮನೆಗೆ ಹೋಗಬೇಕಾದ್ರೆ ಆ ಮನೆತನದ ಇತಿಹಾಸವನ್ನು ನೋಡ್ಲಿಕ್ಕತ್ತಿದ್ದೇವೆ ನಾವು. ಕೋಮಟಿಗೆ ವೇಮಣ್ಣ ಶ್ರೀಶೈಲಕ್ಕೆ ಹೋಗಿ ಹತ್ತು ವರ್ಷ ಸೇವಾ ಮಾಡ್ದ. ಹತ್ತು ವರ್ಷ ಸೇವಾ ಮಾಡಿದ ಮೇಲೆ ಎರಡು ಮಗಿ ಸಿಕ್ಕು, ಪರುಷ ಮಗಿ ಸಿಕ್ಕು. ಆ ಪರುಷ ಮುಗಿ ತಗೊಂಡು ಎಲ್ಲಿಗೆ ಬಂದ? ಹನುಮಗೊಂಡಕ್ಕೆ ಬಂದ. ಹನುಮಗೊಂಡದೊಳಗ ದೊಂತಿ ಅಳಿಯ ರಾಯ ಅಳಿಯ ರೆಡ್ಡಿ ಆ ಎರಡೂ ಮಗಿಗಳನ್ನ ಕಳುವು ಮಾಡ್ದ. ಕಳುವು ಮಾಡಿ ಚಪ್ಪರಕ್ಕೆ ಬೆಂಕಿ ಹಚ್ಚಿಬಿಟ್ಟ. ಕೋಮಟಿಗೆ ವೇಮಣ್ಣ ಅದರೊಳಗೆ ಹೋಗಿ ಪ್ರಾಣವನ್ನು ಕಳ್ಕೊಂಡ. ಕೋಮಟಿಗೆ ವೇಮಣ್ಣ ಪ್ರಾಣ ಕಳ್ಕೊಂಡ. ಇಲ್ಲಿ ಏನು ಅಳಿಯ ರೆಡ್ಡಿ ಅದಾನಲ್ಲ, ಹೇಮರೆಡ್ಡಿ ಮಲ್ಲಮ್ಮ ಏನು ಸೊಸೆಯಾಗಿ ಹೋಗಕ್ಕೆ ಕೇಳಲ್ಲ, ಇವ್ರ ಮನೆತನಕ್ಕೆ ಹೋಗಕ್ಕೆ ಅದ. ಮೋಸದಿಂದ ಗಳಿಸಿದಂಥ ಸಂಪತ್ತ ಸುಖ ಕೊಡುವುದಿಲ್ಲ, ಅನ್ಯಾಯದಿಂದ ಗಳಿಸಿದಂಥ ಸಂಪತ್ತ ಸುಖ ಕೊಡುವುದಿಲ್ಲ, ತುಡುಗು ಮಾಡಿ ಗಳಿಸಿದಂಥ ಸಂಪತ್ತ ಸುಖ ಕೊಡುವುದಿಲ್ಲ. ಹ್ಯಾಂಗ ಸುಖ ಕೊಡುವುದಿಲ್ಲ? ಒಂದು ದೃಷ್ಟಾಂತ ಹೇಳ್ತೇನೆ ನಿಮಗ. ಒಂದು ಊರಾಗ ಇಬ್ರು ಗೆಳೆಯರಿದ್ರು. ಲಕ್ಷ ಒಟ್ಟು ಕೇಳ್ರಿ, ಅವ್ರು ಬರೋರಿಗೆ ನೋಡ್ಬೇಡ್ರಿ ನೀವು ಒಟ್ಟ ಏನು ಹಂಗೆ ಪುರಾಣ ಮುಡುವ ತನಕ ಬರ್ತಾರೆ ಮಂದಿ.
ಇಬ್ರು ಗೆಳೆಯರಿದ್ರು, ಬಹಳ ಪ್ರೀತಿ. ಇಬ್ರು ಕುಂತ್ರ ಕೂಡಿನೇ ಕುಂಡ್ರಾದು, ನಿಂತ್ರ ಇಬ್ರು ನಿಂದ್ರಾದು, ಎಲ್ಲಿ ರಾತ್ರಿ ಮಲಗದ್ರ ಮಠದಾಗ ಒಂದು ಇಬ್ರು ಕೂಡಿನೇ ಮಲಗೋದು, ಒಬ್ರಿಗೊಬ್ರು ಬಿಟ್ಟಿರ್ತಿತ್ತಿಲ್ಲ. ಬೆಳಗು ದೊಡ್ಡವರಾಗಿರು, ಮದುವೆ ಮಾಡ್ಕೋರು, ಎಲ್ಲರ ಕೆಲಸ ಮಾಡ್ರಿ, ಊರಾಗೆಲ್ಲ ಬೈಯೋರು. ಆವಾಗ ಇಬ್ರು ಗೆಳೆಯರು ವಿಚಾರ ಮಾಡಿದ್ರು, ಊರಾನ ಮಂದಿ ಕೈಲೇ ಬಯಸ್ಕೊಂಡು ಸಾಕಾಗ್ಯದ, ನಡಿ ಇನ್ನು ಮುಂಬೈಗೆ ಹೋಗೋಣ ಅಂದ. ಮುಂಬೈ ಮುಂಬೈಗೆ ಹೋಗಿ ಅಲ್ಲೇ ಏನಾರ ಕೆಲಸ ಮಾಡಿ ಹಣ ಸಂಪಾದನೆ ಮಾಡೋನು ಅಂತ ತಿಳ್ಕೊಂಡು ಇಬ್ಬರು ಕೂಡಿ ಏನು ಮಾಡಿದ್ರು, ಮುಂಬೈಗೆ ಹೋದ್ರು. ಮುಂಬೈಗೆ ಹೋದ್ರು. ಹೋಗಿ ಒಂದು ಎಂಟು ದಿನದಾಗ ಕೆಲಸನೂ ಸಿಕ್ತಿಬ್ರಿಗೆ. ಕೆಲಸ ಸಿಕ್ತು, ಗಳಿಸಿದ್ರು ಗಳಿಸಿದ್ರು ಗಳಿಸಿದ್ರು, ಅಪಾಟ ಗಳಿಸಿದ್ರು. ಆಗಿನ ಕಾಲದಾಗ ಎರಡೆರಡು ಲಕ್ಷ ರೂಪಾಯಿ ಗಳಿಸಿದ್ರು ಅವ್ರು. ಎರಡು ಲಕ್ಷ ಅಂದ್ರೆ ದೊಡ್ಡ ಅಮೌಂಟ್ ಆಯ್ತದು. ಅವಾಗ ಒಂದು ಸಾವಿರ ರೂಪಾಯಿ ಎಕರೆ ಹೊಲ ಬರ್ತಿದ್ದು. ಒಂದು ಸಾವಿರ ರೂಪಾಯಿ ಎಕರೆ ಹೊಲ ಬಂದಾವ ಅವಾಗ. ಎಂಟುನೂರು ರೂಪಾಯಿ ಎಕರೆ ಹೊಲ ಬಂದಾವ. ಆಗಿನ ಕಾಲದಾಗ ಎರಡು ಲಕ್ಷ ರೂಪಾಯಿ ಗಳಿಸಿದ್ರು ಇಬ್ರು. ಅವಾಗ ವಿಚಾರ ಮಾಡಿದ್ರು, ಏನು ನಡಿ ಊರಿಗಂದ್ರು. ಊರಾಗ ಹೋಗಿ ಮದುವೆ ಮಾಡಿಕೊಂಡು ಆರಾಮ್ ಇದ್ದು ಬಿಡೋ ನಡಿಯನ್ನ, ಹೊಲ ಮನಿ ಎಲ್ಲಾನೇ ಆಗ್ತದ ಇದ್ರಾಗ, ನಡಿ ಹೋಗೋಣ ಅಂತ ತಿಳ್ಕೊಂಡು ಇಬ್ರು ಕೂಡಿ ರೈಲ್ವೆ ಟಿಕೆಟ್ ತೆಗೆದು ಊರಿಗೆ ಹೊಂಟ್ರು. ಊರಿಗೆ ಹೋಗೋ ಮುಂದೆ ಒಬ್ಬ ಗೆಳೆಯಾಗ ವಿಚಾರ ಬತ್ತು, ಈ ಮಗನಿಗೆ ಹೆಂಗರೆ ಮಾಡಿ ಕೊಂದ ಅಂತಂದ್ರೆ ಅದೊಂದು ಲಕ್ಷ ರೂಪಾಯಿ ನನಗೆ ಬರ್ತಾವ, ಎರಡು ಲಕ್ಷ ರೂಪಾಯಿ ತಗೊಂಡು ಹೋಗ್ಲಿಕ್ಕೆ ಬರ್ತದ ಅಂತ ವಿಚಾರ ಮಾಡ್ದ. ವಿಚಾರ ಮಾಡಿ ಮನಸ್ಸನ ಹಂಗೆ ಕಟ್ಲಿಕ್ಕತ್ತದು. ಕಟ್ಲಿಕ್ಕತ್ತು ಒಂದು ದೊಡ್ಡ ಹೊಳಿ ಬಂತು, ನದಿ ಬಂತ ದಾರಿ ಒಳಗೆ. ಆ ನದಿ ಮ್ಯಾಲ ರೈಲ್ವೆ ಹಾಯುವಾಗ ಅವ ಏನ್ ಮಾಡ್ದ, ಇವನಿಗೆ ಮಾತಿಗೆ ಹಚ್ಕೋತ ಮಾತಿಗೆ ಹಚ್ಕೋತ ಬಾಗಲ ಅಂತ ಕರ್ಕೊಂಡು ಬಂದ. ಬಾಗಲ ಹತ್ರ ಕರ್ಕೊಂಡು ಬಂದು ಅವನಿಗೇನ್ ಮಾಡ್ದ, ಯಾರೂ ನೋಡ್ಲಾರ್ದಂಗ ಆ, ವಿಚಾರ ಮಾಡಿ ಆ ಬಾವಿ ಹೊಳಿ ಒಳಗೆ ನುಗ್ಗಿಸ್ಬಿಟ್ಟ. ಇವ ರೈಲ್ವೆದಾನ್ ಬಿದ್ದು ಸತ್ತು ಹೋಗ್ಬಿಟ್ಟ. ಅದೊಂದು ಲಕ್ಷ ರೂಪಾಯಿ, ಇದೊಂದು ಲಕ್ಷ ರೂಪಾಯಿ, ಎರಡು ಲಕ್ಷ ರೂಪಾಯಿ ಅದು ತಗೊಂಡು ಊರಿಗೆ ಬಂದ. ಊರಿಗೆ ಬಂದ ಬಂದ ಮ್ಯಾಲ ಸುದ್ದಿ ಆಗೋದೇ ಇಲ್ಲ, ಏ ಮುಂಬೈಗೆ ಹೋಗಿ ಬಂದಾನ, ಮುಂಬೈಗೆ ಹೋಗಿ ಬಂದಾನ ಅನ್ನೋದು. ಹೋಗಕರಿ ಇಬ್ಬರು ಹೋಗಿದ್ರು, ಬರಕರು ಒಬ್ಬನೇ ಬಂದಾನ. ಆ ಏನು ಸತ್ತಾನಲ್ಲ ಹಾದ್ಯಾಗ ಅವ್ರ ಅಪ್ಪ ಇವ್ರ ಮನೆಗೆ ಬಂದರು. ಯಪ್ಪ ಮತ್ತು ಹೋಗ ಮುಂದೆ ಇಬ್ರು ಕೂಡಿನೇ ಹೋಗಿರಿ, ಮತ್ತು ನೀವು ಒಬ್ಬನೇ ಬಂದಿದ್ದಿ, ನನ್ನ ಮಗ ಎಲ್ಲದಾನ? ಹಡದ ಕರಳ ಕೇಳಂಗಿಲ್ಲ. ನನ್ನ ಮಗ ಎಲ್ಲದಾನ ಅಂತಂದಾಗ ಅವ ಹೇಳ್ದ, ನೋಡ್ಯವ ಹೋಗ ಮುಂದೆ ಕೂಡಿನೇ ಹೋಗಿದ್ದೆವು, ಅಲ್ಲಿ ಹೋದ್ಮೇಲೆ ಅವನಿಗೆ ಎಲ್ಲಿ ಕೆಲಸ ಸಿಕ್ತೋ ನನಗೆ ಎಲ್ಲಿ ಕೆಲಸ ಸಿಕ್ತೋ ಗೊತ್ತಾಗಲಿಲ್ಲ, ಏನಾವ ಅಲ್ಲೇ ಮುಂಬೈದಾಗೆ ಇದ್ದಿರ್ಬೇಕು, ನಾ ಅವ್ವ ಅಪ್ಪ ನೆನೆಸಿ ಬಂದು ಬಿಟ್ಟಿದ ಅಂದ. ನೋಡ್ರಿ ಮನಸ್ಸ ಹೆಂಗಿರ್ತದ.
ಮನಸ್ಸ ಏನೇನು ಮಾಡಿಸ್ತದ ವಿಚಾರ ಮಾಡಿ ನೀವು. ಮನಸ್ಸಿನ ಬೆನ್ನು ಹತ್ತದೇವತ್ತಂದ್ರ ಹಾಳಾಗಿನೇ ಹೋಗ್ತೇವೆ ವಿನಃ ಉದ್ಧಾರ ಆಗಂಗಿಲ್ಲ. ಇಷ್ಟು ಹೇಳ್ದ. ಅವ್ರ ಅವ್ವ ಅಪ್ಪ ದಿನ ಬರೋರು ಕೇಳೋರು ನಡೀತು. ಇವ ಏನು ಮಾಡ್ದ, ಒಂದು ಹತ್ತು ಎಕರೆ ಹೊಲ ತಗೊಂಡು ಒಂದು ದೊಡ್ಡ ಮನೆ ಕಟ್ಟಿ ಮದುವೆ ಮಾಡಿಕೊಂಡ. ಇವನ ಸಂಸಾರ ಬಹಳ ಚಂದ ನಡೀತು. ಹೆಂಡತಿ ಮನೆಗೆ ನಡ್ಲಿಕ್ಕೆ ಬಂದಳು. ಬಂದ ಮ್ಯಾಲ ಒಂದು ಕೂಸಾಯ್ತು. ಕೂಸಾಗಿ ಐದು ವರ್ಷದ ವಾದ. ಐದು ವರ್ಷದ ವಾದ ಮ್ಯಾಲ ಆ ಮಗುವಿಗೆ ಆರಾಮ್ ತಪ್ತು. ಯಾವ ಮಗುವಿಗೆ? ಅವೇನು ಮುಂಬೈ ಹೋಗಿ ಬಂದಿದ್ದಲ್ಲ, ಅವನ ಮಗನಿಗೆ ಆರಾಮ್ ತಪ್ತು. ಆರಾಮ್ ತಪ್ಪಿ ಕೂಸು ನೆಲನೇ ಹಿಡಿತು. ದವಾಖಾನೆ ಒಯ್ದ. ಡಾಕ್ಟರ್ ಹೇಳಿದ್ರು, ಭಾಳ ರೊಕ್ಕ ಖರ್ಚಾಗ್ತದ, ನಿನ್ನ ಮಗ ಉಳಿಬೇಕಾದ್ರೆ ಭಾಳ ಖರ್ಚು, ಏ ಬೇಕಾದಷ್ಟು ಖರ್ಚಾಲ್ರಿ ಅಂದ. ಮಗನ ಮೋತಿ ಮೋತಿ ಹಚ್ಚಿಕೊಂಡ್ರವ, ಮುಖಕ್ಕೆ ಮುಖ ಹಚ್ಚಿಕೊಂಡ್ರವ, ಆ ಕೈಯಾನ ರೊಕ್ಕೆಲ್ಲ ಖರ್ಚು ಮಾಡ್ದ. ಮಗನಿಗೆ ಆರಾಮ ಆಗಲಿಲ್ಲ. ಹತ್ತು ಎಕರೆ ಹೊಲ ತಗೊಂಡಿದ್ದ, ಅದನ್ನೂ ಮಾರ್ದ. ಅದನ್ನೂ ಮಾರಿ ಮಗನಿಗೆ ತೋರಿಸ್ದ, ಆರಾಮಾಗಲಿಲ್ಲ. ಕಡೆಗೆ ಮನಿನೂ ಮಾರ್ದ, ಮನಿನೂ ಮಾರಿ ಮಗನಿಗೆ ತೋರಿಸ್ದ, ಆರಾಮಾಗಲಿಲ್ಲ. ಎಲ್ಲ ಕಳ್ಕೊಂಡ. ಮುಂಬೈದ ಎಟ್ಟು ಗಳಿಸ್ಕೊಂಡು ಬಂದಿದಲ್ಲ ಅಟ್ಟೆಲ್ಲಾನು ಕಳ್ಕೊಂಡ. ಮೊದಲು ಹೆಂಗ ಭಿಕಾರಿ ಇದ್ದಲ್ಲ, ಮತ್ತ ಹಂಗೆ ಆದ. ಹಂಗೆ ಆದ ಮ್ಯಾಲ ಮಗಂದು ಅಂತ್ಯಕಾಲ ಬಂತು. ಅಂತ್ಯಕಾಲ ಬಂದ ಮ್ಯಾಲ ಕೂಸ ಹಾಸಿಯಾಗಿ ಬಿದ್ದಲ್ಲಿ ಅವ್ರ ಅಪ್ಪ ಹೇಳ್ತು, ಯಪ್ಪ ನಾ ಬಂದದ ಕೆಲಸ ಮುಗುದದ, ನಾ ಹೋಗಿ ಬರ್ತೇನು ಅಂದ. ನಾ ಬಂದದ ಕೆಲಸ ಮುಗುದದ, ನಾ ಹೋಗಿ ಬರ್ತೇನು ಅಂದ. ಅವಾಗ ಅವ ಅಂದ, ನಿನ್ನ ಬಂದದ ಕೆಲಸ ಏನು, ಎಲ್ಲಿಗೆ ಹೋಗ್ತಿ ಅಂತ ಕೇಳ್ದ. ಆವಾಗ ಕೂಸು ಹೇಳ್ತದ, ಏನು ರೈಲ್ವೆದ ನುಗ್ಗಿಸಿ ಬಂದಿದಲ್ಲ, ಆ ಗೆಳೆಯನೇ ನಿನ್ನ ಮಗ ಆಗಿ ಹುಟ್ಟಿ ಬಂದಿದ, ನಿನ್ನ ಸಂಪತ್ತ ನಾಶ ಮಾಡಬೇಕಾಗಿತ್ತು, ನಾಶ ಮಾಡ್ದ, ನನ್ನ ಕೆಲಸ ಮುಗಿದದ, ನಾ ಹೋಗಿ ಬರ್ತೇನೆ ಅಂತ ತಿಳ್ಕೊಂಡು ಹೇಳಿ ಕೂಸ ಕಣ್ಣು ಮುಚ್ಚಿ ಬಿಡ್ತದ. ಯಾವ ರೀತಿಯಾಗಿ ನಾವು ಗಳಿಸ್ತೇವೋ ಆ ರೀತಿನೇ ಏನಾಗಿ ಬಿಡ್ತದ, ಸಂಪತ್ತ ನಾಶ ಆಗಿ ಹೋಗಿಬಿಡ್ತದ. ಮಗ ಹುಡ್ತಾನ ಅಂತಂದ್ರ ಪೂರ್ವ ಜನ್ಮದೊಳಗೆ ಒಳ್ಳೆ ಕರ್ಮಗಳನ್ನು ಮಾಡಿದೇವತ್ತಂದ್ರೆ ಒಳ್ಳೆ ಮಕ್ಕಳು ಹುಡ್ತಾವ. ಮತ್ತು ಪೂರ್ವ ಜನ್ಮದೊಳಗೆ ನಾವು ಕೆಟ್ಟ ಕರ್ಮಗಳನ್ನು ಮಾಡಿದೇವತ್ತಂದ್ರ ಕೆಟ್ಟ ಮಕ್ಕಳೇ ಹುಡ್ತಾವ. ಅದಕ್ಕೆ ಮಕ್ಕಳ ಮ್ಯಾಲ ನಿಗಾ ಇಡಬೇಕು ಮತ್ತು ಅವರಿಗೆ ಅನ್ಯಾಯದ ಮಾರ್ಗವನ್ನು ಕಲಿಸಬಾರ್ದು, ನೀವು ಅನ್ಯಾಯ ಮಾಡಬಾರ್ದು.
ನೀವು ಹೆಂಗೆ ನಡೀತೀರಿ ಹಂಗೆ ನಿಮ್ಮ ಮಕ್ಕಳು ನಡ್ಕೋತಾರ. ಅನ್ಯಾಯದಿಂದ ಕಳತನದಿಂದ ಗಳಿಸಿದಂಥ ಸಂಪತ್ತ ಎಂದೂ ಸುಖ ಕೊಡುವುದಿಲ್ಲ, ಅದು ಒಂದಿನ ಸರ್ವನಾಶ ಆಗಿ ಹೋಗಿಬಿಡ್ತದ. ಇಲ್ಲಿ ಅಳಿಯ ರೆಡ್ಡಿ ಆ ಪರುಷ ಮಣಿ ತಗೊಂಡು ಕಬ್ಬಣ ತರೋದು ಬಂಗಾರ ಮಾಡೋದು, ಕಬ್ಬಣ ತರೋದು ಬಂಗಾರ ಮಾಡೋದು ಮಾಡಿ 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 ಅಗರ್ಭ ಶ್ರೀಮಂತ ಆದ. ಊರಾಗೆಲ್ಲ ಶಾಲಾ ಸನ್ಮಾನಗಳ ನಡೆದು, ಯಾರು ಬಡವರು ಇರ್ತಾರೋ ಅವ್ರಿಗೆ ಮನೆ ಕಟ್ಟಿ ಕೊಡ್ಲಿಕ್ಕತ್ತ. ಈ ಊರಾಗ ಮನೆ ಕಟ್ಟಿ ಕೊಡ್ತಾರ ಅನ್ನೋದು ಗೊತ್ತಾದ ಮ್ಯಾಲ ಬೇಲೂರಿನ ಜನನೂ ಬರ್ಲಿಕ್ಕತ್ತು, ಎಲ್ಲರಿಗೆ ಮನೆ ಹೊಲ ಕೊಂಡು ಕೊಡ್ಲಿಕ್ಕತ್ತ. ತನ್ನದೇ ಆದಂತ ಒಂದು ರಾಜ್ಯವನ್ನು ಕಟ್ಟಿಕೊಂಡ. ಒಂದು ರಾಜ್ಯವನ್ನು ಕಟ್ಟಿಕೊಂಡು ಆ ರಾಜ್ಯಕ್ಕೆ ಅವನೇ ರಾಜ ಆದ. ರಾಜ ಆಗಿ ಮೆರೆದ್ರು ಸಹಿತ ಸುಖ ಸಿಗಲ್ದು. ಯಾಕ? ಹೊತ್ತು ಮುಣುಗ್ತು ಕಣ್ಣು ಮುಚ್ಚದ ಅಂದ್ರೆ ದೊಂತಿ ಆ ಯಾರು ಕೋಮಟಿಗೆ ವೇಮಣ್ಣ ಎದೆ ಮ್ಯಾಲ ಕುಂತು ಬಿಡವ. ನನಗೆ ಅನ್ಯಾಯ ಮಾಡದಿ, ನನಗೆ ಮೋಸ ಮಾಡದಿ, ನನ್ನ ಮಗಿ ನೀ ತುಡುಗು ಮಾಡದಿ, ಕಳತನ ಮಾಡದಿ, ನಿನಗೆ ಬಿಡಂಗಿಲ್ಲ, ನಿನಗೆ ತಗೊಂಡೇ ಹೋಗುತ್ತಾ ಅಂತ ತಿಳ್ಕೊಂಡು ಎದೆ ಮ್ಯಾಲ ಕುಂಡ್ರಲಿಕ್ಕತ್ತ. ಇವ ಕಣ್ಣು ಮುಚ್ಚಬೇಕಾದ್ರೆ ಅಂಜಲಿಕತ್ತ. ಕಣ್ಣು ಮುಚ್ಚಿದ್ರೆ ದೆವ್ವ ಎದುರಿಗೆ ಬರ್ತಿತ್ತು. ಕಣ್ಣು ಮುಚ್ಚಾನ ಅನ್ನೋದ್ರೊಳಗ ದೆವ್ವ ಎದುರಿಗೆ ಬರ್ತಿತ್ತು, ಅಂಜಲಿಕತ್ತ. ಏನೆಲ್ಲ ಸಂಪತ್ತು ಬತ್ತು, ಒಂದು ರಾಜ್ಯನೇ ಆದ, ರಾಜ್ಯ ಆಳಕತ್ತ. ಆದ್ರೆ ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟೆಗೆ ಊಟಿಲ್ಲ, ಸರಿಗೆ ಸಾಯ್ಲಿಕ್ಕಾದ. ಸಾಯುವಂತ ಸಂದರ್ಭದೊಳಗ ಒಂದು ದಿವಸ ವಿಚಾರ ಮಾಡ್ದ, ನಾ ಕೋಮಟಿಗೆ ವೇಮಣ್ಣಗ ಅನ್ಯಾಯ ಮಾಡಬಾರ್ದಾಗಿತ್ತು. ಈಗ ತಿಳಿತವನಿಗೆ, ಕೋಮಟಿಗೆ ವೇಮಣ್ಣಗ ಅನ್ಯಾಯ ಮಾಡಬಾರ್ದಾಗಿತ್ತು, ನಾನು ಅವನ ಮಗಿ ತುಡುಗು ಮಾಡಬಾರ್ದಾಗಿತ್ತು. ಕಳತನದಿಂದ ಅವನೂ ಸತ್ತು ಹೋದ, ನನಗೆ ಸಂಪತ್ತಿದ್ರೂ ಸುಖ ಇರ್ಲಾರ್ದಂಗಾಯ್ತು. ಈ ಬದುಕು ತಗೊಂಡು ಏನ್ ಮಾಡೋದದ? ಏ ತಂಗಿ ಸುಮ್ಮನೆ ಕುಂಡ್ರಿ, ಯಾಕೆ ತರ್ತಿ ಈ ಟೊಪ್ಪಣೆ ಉಣಕಿದ್ದೀಗ? ಆ ನೀರಿನ ಬಾಟ್ಲಿ ಯಾಕೆ ತಂದಿದಿ?
ಏಯ್ ಸರ್, ನೀವು ಕುಂಡ್ರಿ. ನೀವು ಹೇಳು ಹೇಳ ನಡಿ ನಡಿ ಹೇಳಿ ಹೇಳಿ ನಡಿ ನಡಿ ಆ ಕಡೆ. ಹೇಳು ನಡಿ. ಎಷ್ಟು ಹೇಳುದು ತಿಳ್ಕೊಂಡು.
ಸುಮ್ ದೊಡ್ಡವ್ರು ನಾಲ್ಕು ಮಂದಿ ಕೇಳ್ತಾರ, ಅವ್ರಿಗೆ ಕೇಳೋರಿಗೆ ಕೇಳಬಿಡಲ್ಲ ನೀವು. ಅದೇನೋ ಅಂತಾರಲ್ಲ, ಇಳಿತು ಬಂದಂಗ ತಿಳಿತು ಬಂತು ಅಂತ. ಹರಿದಾಗ ಏನೇನೋ ಮಾಡಿರ್ತಾರ, ಮುಪ್ಪಿನ ಕಾಲಕ್ಕೆ ಆ ಮೊಳಕಾಲ್ದಾಗ ತಲೆ ಹಾಕಿ ಕುಂತು ಚಿಂತೆ ಮಾಡೋದು, ಹಿಂಗೆ ಮಾಡ್ದ ಹಂಗೆ ಮಾಡ್ದ.
ಹೇಳ್ತಿರ್ತಾರ ಮಕ್ಕಳಿಗೆ, ಮಕ್ಕಳೇ ಕುಂತಲ್ಲೇ ಜ್ವಾಳದ ಚೀಲ ಎತ್ತಿ ಹೋಗದಿನ, ಈಗ ಅವನವನಿಗೆ ಹೇಳಕ್ ಬರಂಗಿಲ್ಲ, ಹಂಗಾಗಿರ್ತ. ಸೊಮ್ಮ ಮಜಾ ಮಾಡೋದು, ನೆನಸುಗಳದು. ನೋಡಿ ನೀವು ಎಂಬತ್ತು ವರ್ಷದ ಮನುಷ್ಯ ಮುದುಕ್ ಮನ್ಯಾಗಿತ್ತು ಅಂತಂದ್ರ ಅದ್ರ ಜೋಡಿ ಯಾರ್ಯಾರೇ ಮಾತಾಡ್ತಾರ? ಗೂಗಿ ಕೂತಂಗ್ ಕುಂಡಿರ್ತದ ಮನ್ಯಾಗ, ಗೂಗಿ ಕೂತಂಗ್ ಕೂತಿರ್ತದ, ಯಾರೂ ಇರಲ್ಲ ಸಂಗಾಟ. ಯಾಕೆ ಹಿಂಗ ಆಗ್ತದ ಅಂತ ಕೇಳಿ ನೀವು. ದೇವ್ರ ಏನ್ ಮಾಡ್ದ ಪರಮಾತ್ಮ, ಎಲ್ಲರಿಗೆ ನಾಲ್ಕು ನಾಲ್ಕು ವರ್ಷ ಆಯುಷ್ಯ ಕೊಟ್ಟ. ಮನುಷ್ಯಾಗ ನಾಲ್ಕು ವರ್ಷ ಆಯುಷ್ಯ, ಆಮೇಲೆ ಪಕ್ಷಿ ಪ್ರಾಣಿಗಳಿಗೆ ನಲವತ್ತು ವರ್ಷ ಆಯುಷ್ಯ, ಆ ಏನು ಹುಳ ಹುಪ್ಪುಡಿ ಅದಾವ ಎಲ್ಲಕ್ಕ ನಾಲ್ಕು ನಾಲ್ಕು ವರ್ಷ ಟೈಮ್ ಕೊಟ್ಟ. ನಾಲ್ಕು ನಾಲ್ಕು ವರ್ಷ ಆಯುಷ್ಯ ಕೊಟ್ಟ. ಆಯುಷ್ಯ ಕೊಟ್ಟ ಮೇಲೆ ಆ ಇವರು ತಗೊಂಡು ತೆಳಗೆ ಬಂದರು. ತೆಳಗೆ ಬಂದ ಮೇಲೆ ಮಾನವ ವಿಚಾರ ಮಾಡ್ದ, ಈಗ ಮದುವೆ ಆಗಿ ಯೌವನಕ್ಕೆ ಬರಬೇಕಾದ್ರೆ ಇಪ್ಪತ್ತೈದು ವರ್ಷ ಹೋಯ್ತು. ನಾಲ್ಕರಾಗ ಇಪ್ಪತ್ತೈದು ಹೋಯ್ತಂದ್ರ ಹದಿನೈದು ವರ್ಷ ಹೋಯ್ತು. ಇನ್ನು ಹದಿನೈದು ವರ್ಷನಾಗೆ ಮಕ್ಕಳು, ಮರಿ, ಸಂಸಾರ, ಅವಕ್ಕೆ ಮದುವೆ ಮಾಡೋದು ಆತದ ಆಗಂಗಿಲ್ಲ. ಏ ತಪ್ಪು ತಂದವ, ತಪ್ಪು ತಂದು ಏನ್ ಮಾಡ್ದ, ಮತ್ತು ಹೊಳೆ ಪರಮಾತ್ಮನಂತ ಹೋದ. ಹೋಗಿ ಶಿವಾಗ ಹೇಳ್ದ, ನೋಡಪ್ಪ ನನಗರೆ ಚಾಳೀಸ್ ವರ್ಷ ಕೊಟ್ಟಿದಿ, ನಾಲ್ಕು ವರ್ಷ ಕೊಟ್ಟಿದಿ, ಈ ನಾಲ್ಕು ವರ್ಷನಾಗ ಏನೂ ಕೆಲಸ ಆಗಂಗಿಲ್ಲ, ನನಗೆ ಇನ್ನೊಂದು ಥೋಡೆ ಆಯುಷ್ಯ ಕೊಡು ಅಂದ. ಆವಾಗ ಪರಮಾತ್ಮ ಹೇಳ್ದ, ನನ್ನ ಹತ್ಯಕ್ಕೆ ಯಾವುದೂ ಸ್ಟಾಕ್ ಇಲ್ಲ, ನಾ ಇಟ್ಕೊಂಡಿಲ್ಲ ಏನೋ, ಎಲ್ಲ ಕೊಟ್ಟಿದಿ, ಯಾರೇ ಹೊಳ್ಳಿ ಕೊಟ್ರು ಅಂದ್ರೆ ತಗೊಳಕತ್ತಿ ಅಂದ. ಇದು ಕುತ್ರಿ ಗಿರೇಕಿ ಅಲ್ಲೇ ಅಲ್ಲೇ ಕೂತು ಕೂತ ಮ್ಯಾಲ ಒಂದು ಕೆಲವೊಂದು ದಿವಸ ಆಗಿತ್ತು, ಕತ್ತಿ ಬಂತು. ಕತ್ತಿ ಬಂದು ಹೇಳ್ತು, ನನಗರೆ ಚಾಳೀಸ್ ವರ್ಷ ಆಯುಷ್ಯ ಕೊಟ್ಟಿದಿ, ನನ್ನ ಜನ್ಮ ಬರೇ ಮತ್ತವ್ರ ಮನ್ಯಾಗ ಮಣ್ಣು ಹುರುದೇ ಆಗ್ತದ, ಚಾಳೀಸ್ ವರ್ಷ ಎಲ್ಲಿ ಮಣ್ಣು ಹುರ್ಲಿ ಸಾಕು ಮಾರಾಯ, ನನಗೆ ಇಪ್ಪತ್ತೇ ವರ್ಷ ಸಾಕು, ಇಪ್ಪತ್ತು ವರ್ಷ ಹೊಳೆ ತಗೋ ಅಂದ. ಯಾರು? ಕತ್ತಿ. ಹೊಳೆ ತಗೋ ಅಂದಾಕ್ರಿ ಇದು ಗೊತ್ತಿತ್ತಲ್ಲ ಮನುಷ್ಯ ಅಲ್ಲೇ, ಏ ಅದು ಕುಡ್ರಿ ನನಗಂದವ. ಇಪ್ಪತ್ತು ಹೊಳೆ ತಗೊಂಡು ಅರವತ್ತು ಮಾಡ್ಕೊಂಡ. ಅವನಿಗೆ ಒಂದ್ ಜರ ಸಮಾಧಾನ ಆಯ್ತು, ಅರವತ್ತು ಕರೆ ಬಂದಲ್ಲ. ಮತ್ತಲ್ಲೇ ಕೂತ, ಮತ್ತಲ್ಲೇ ಕೂತ. ಕೆಲವೊಂದು ದಿವಸ ಆದ ಮ್ಯಾಲ ನಾಯಿ ಬಂತು. ನಾಯಿ ಬಂದು ಹೇಳ್ತು, ನೋಡಪ್ಪ ನನಗರೆ ಚಾಳೀಸ್ ವರ್ಷ ಆಯುಷ್ಯ ಕೊಟ್ಟಿದಿ, ಮತ್ತವ್ರ ಮನೆ ಮುಂದೆತ್ತು ಬಗುಳುದೇ ಅಲ್ಲ, ಮತ್ತವ್ರ ಮನೆ ಕಾಯೋದೇ ಅಲ್ಲ, ನನಗೇನು ಬಗೆಹರಂಗಿಲ್ಲ, ನನಗೆ ಇಪ್ಪತ್ತೇ ಸಾಕು, ಇಪ್ಪತ್ತು ಹೊಳೆ ತಗೋ ಅಂತ.
ಹೊಳೆ ತಗೋ ಅಂದಾಗ ಇದು ಕೂತಿತ್ತಲ್ಲ ಮನುಷ್ಯ, ಏ ಅದು ನನಗೆ ತಾರಿ ಅಂದ. ನಾಯಿದ ಇಪ್ಪತ್ತು ವರ್ಷ ತಗೊಂಡ, ಕತ್ತಿದ ಇಪ್ಪತ್ತು ವರ್ಷ, ನಾಯಿದ ಇಪ್ಪತ್ತು ವರ್ಷ, ಎಂಬತ್ತಾಯ್ತು. ಬರ್ಬೇಕಿಲ್ಲ, ಬರ್ಲಿಲ್ಲ. ಸುದ್ದ ಶಂಬರ್ ಮಾಡೋಣ ಅಂದ. ನೂರು ಸುದ್ದ ಮಾಡ್ಕೊಂಡೇ ಹೋಗೋನು ಅಂತ ತಿಳ್ಕೊಂಡು ಮತ್ತ ಅಲ್ಲೇ ಕುಂತ. ಕೆಲವೊಂದು ದಿವಸ ಆದ್ಮ್ಯಾಲ ಗೂಗಿ ಬಂತು. ಗೂಗಿ ಬಂದು ಹೇಳ್ತು, ನೋಡಪ್ಪ ನನಗರೆ ಚಾಳೀಸ್ ವರ್ಷ ನಲ್ವತ್ತು ವರ್ಷ ಆವಿಷ್ಯ ಕೊಟ್ಟಿದಿ, ನನ್ನ ಜೋಡಿ ಯಾರು ಕುಂಡ್ರಂಗಿಲ್ಲ, ನಿಂದ್ರಂಗಿಲ್ಲ, ಮಾತಾಡಂಗಿಲ್ಲ, ಒಂದೇ ಕುಂಡ್ರಬೇಕಲ್ಲ. ಅದಕ್ಕೆ ನೋಡಿ ನೀವು ಯಾರೇ ಕೂತಿ ಯಾರೇ ಹೇಳ್ತಾರ, ಏ ಹಂಗೆ ಕೂತಿದೇವ ಗೂಗಿ ಕೂತಂಗ ಅಂತಾರ. ಯಾರು ಸಂಗಾಟ ಇರ್ಲಿಲ್ಲ ಅಂದ್ರೆ ಒಬ್ಬನೇ ಕೂತಿದ ಅಂದ್ರೆ ಗೂಗಿ ಕೂತಂಗ ಕೂತಾನ ಅಂತಾರ. ಆ ಗೂಗಿ ಹೇಳ್ತು, ನನಗರೆ ಬಗೆ ಹರಂಗಿಲ್ಲ, ಇಪ್ ಚಾಳೀಸ್ ವರ್ಷ ನಲವತ್ತು ವರ್ಷ, ನಂದು ಇಪ್ಪತ್ತು ವರ್ಷ ಹೊಳಿತವ. ಅವ ಅಂದ ಶಂಬರ್ ಸುದ್ದ ಆಯ್ತಂದ. ಶಂಬರ್ ಸುದ್ದಾಗಿ ನೂರು ಸುದ್ದ ಮಾಡ್ಕೊಂಡು ತೆಳಗೆ ಬಂದ. ಚಾಳೀಸ್ ವರ್ಷ ಅಟ್ಟೆ ಮನುಷ್ಯಂದ ಆಯುಷ್ಯ. ಚಾಳೀಸ್ ವರ್ಷ ಅಟ್ಟೆ ಮನುಷ್ಯರಂಗಿರ್ತಾನ. ಚಾಳೀಸ್ ವರ್ಷ ಆಗೋದ್ರೊಳಗೆ ಮಕ್ಕಳು ಮದುವೆಗೆ ಬರ್ತಾವ, ಪಾರ್ಗಳು ಸಾಲಿ ಕಲಿಸ್ಬೇಕು, ಸಂಸಾರ ವಜ್ಜಾಗಿರ್ತದ. ಇಪ್ಪತ್ತು ವರ್ಷ ಕತ್ತಿ ದುಡ್ದಂಗೆ ದುಡಿಬೇಕು. ಅದು ಕತ್ತಿ ಆವೇಶ ಪಡ್ಕೊಂಡು ಬಂದಾನ. ನಾಲ್ಕರಿಂದ ಅರವತ್ತು ವರ್ಷ ಆಗೋ ತನಕ ಕತ್ತಿ ದುಡ್ದಂಗ ದುಡಿತಾನ. ಅರವತ್ತಕ್ಕೆ ಅರವು ಮರವು ಹಾರಿ ಬಿಡ್ತದ. ಮಕ್ಕಳು ವಯಸ್ಸಿಗೆ ಬಂದಿರ್ತಾರ, ಯಪ್ಪ ನಿನಗೆ ತಿಳಿಯಂಗಿಲ್ಲ ಸುಮ್ಮ ಕುಂಡ್ರ ತಿಳ್ಕೊಂಡು ಮೂಲ್ಯಾಗ ಕುಂಡ್ರಿಸಿ ಬಿಡ್ತಾರ. ಇದು ಮುಗ್ ಮುದುಕ ಕಟ್ಟಿ ಮೇಲೆ ಕೂತು ಒಂದು ಸೌನ ಬಗಳತ್ತಿರ್ತದ, ಮಕ್ಕಳೇ ನಾ ಹಾಂಗ ಮಾಡಿದ, ನಾ ಹಿಂಗ ಮಾಡಿದ, ನಾ ಆಟ ಗಳಿಸಿದ, ನಾ ಇಟ್ಟ ಗಳಿಸಿದ. ಕಟ್ಟಿ ಮೇಲೆ ಕುಂತು ವರ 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 ಇಪ್ಪತ್ತು ವರ್ಷದನ ಬಗಳ್ತಾನ. ಯಾಕ? ನಾಯಿ ಆವೇಶ ಪಡ್ಕೊಂಡ ನಾವು. ಈಗ ನೋಡ್ರಿ, ಯಾರೇ ಮನೆಗೆ ಬಂದ್ರು ಅಂದ್ರೆ ಮುದುಕ ಕಟ್ಟಿ ಮೇಲೆ ಕೂತು ಒದರ್ತಿರ್ತದ. ಮನೆಗೆ ಬಂದವ್ರು ಹೇಳ್ತಾರ, ಏ ಮುತ್ತೆ ಹಂಗೆ ಒದರಾಡ್ತಾನ, ಬರ್ರಿ ನೀವು ಒಳಗೆ ಬರತ್ತಾರ ಅತ್ತಾರಿಲ್ಲ. ಆ ಮುದುಕ ಬಗಳು ಚಟಾಣಿ ಬಿದ್ದದ, ಬರ್ರಿ ನೀವು ಒಳಗತ್ತಾರ. ಯಾಕ? ನಾಯಿದ ಇಪ್ಪತ್ತು ವರ್ಷ ಪಡ್ಕೊಂಡ ನಾವು. ಮುಂದೆ ಇಪ್ಪತ್ತು ವರ್ಷ ಆಗಿ ಐಸಿ ವರ್ಷ ಆದವಲ್ಲ, ಗೂ ಕೂತಂಗ್ ಕುಂಡಿರ್ತದ್ರಿ ಮುದುಕ್ ಮನ್ಯಾಗ. ಯಾರು ಮಾತಾಡಂಗಿಲ್ಲ, ಹೋಗಂಗಿಲ್ಲ, ಬರಂಗಿಲ್ಲ, ಎದ್ದು ತಿರ್ಗ್ಯಾಡಕ್ಕೆ ಬರಂಗಿಲ್ಲ, ಒಬ್ರು ಸಂಗಾಟ ಇರಂಗಿಲ್ಲ, ಮೊಮ್ಮಕ್ಕಳು ಸಹಿತ ಸನಿ ಹೋಗಂಗಿಲ್ಲ, ಗೂಗಿ ಕೂತಂಗೆ ಕುಂಡಿರ್ತಾನೆ ಇಪ್ಪತ್ತು ವರ್ಷದನ. ಇಪ್ಪತ್ತು ವರ್ಷ ಕಳೆದ ಅಂತಂದ್ರ ನಾಲ್ಕು ಮಂದಿ ಹೆಗಲ ಮ್ಯಾಲ ಹೊಂಟ ಕಳ್ಕೊಂಡ. ಅದಕ್ಕೆ ಮನುಷ್ಯ ನಲವತ್ತು ವರ್ಷ ಆಗೋದ್ರೊಳಗೆ ಎಲ್ಲ ಕೆಲಸ ಮುಗಿಸಿಬಿಡ್ಬೇಕು. ದೇವರು, ದಿಂಡ್ರು, ಗುರುವಿನ ಸೇವಾ, ಪರಮಾತ್ಮನ ಸೇವಾ, ಪೂಜಾ ಪುನಸ್ಕಾರ ಎಲ್ಲ ಮುಗಿಸಿಬಿಡ್ಬೇಕು. ಯಾಕಂತ ಕೇಳಿದ್ರೆ ನಲವತ್ತೇ ವರ್ಷ ಪಡ್ಕೊಂಡು ಬಂದಿದ್ದೆವು, ಉಳಿದದ್ದೆಲ್ಲ ನಾಯಿದು ಬೆಕ್ಕಿಂದು ಅದ್ರದ್ದು ಇದ್ರದ್ದು ಆಯುಷ್ಯ ಪಡ್ಕೊಂಡು ಬಂದಿದ್ದೆವು ನಾವು.
ಶಿವ ಶಿವ ನೀನು ಅನ್ನುವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ.
ಶಿವ ಶಿವ ನೀನು ಅನ್ನುವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ. ಶಿವ ಶಿವ ನೀನು ಅನ್ನುವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ. ಹೇಳಿದ ಮಾತೊಂದು ಕೇಳುವಲ್ಲಿ, ಹೇಳಿದ ಮಾತೊಂದು ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ. ಶಿವ ಶಿವ ನೀನು ಅನ್ನುವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ. ಶಿವ ಶಿವ ನೀನು ಅನ್ನುವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ. ಹೇಳಿದ ಮಾತೊಂದು ಕೇಳುವಲ್ಲಿ, ಹೇಳಿದ ಮಾತೊಂದು ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ. ಶಿವ ಶಿವ ನೀನು ಅನ್ನುವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ. ಹಸ್ತ ಬಂದ ಜಂಗಮಯೋಗಿ ನೀ ಕುಸ್ತಿ ಕೊಳಗ ಮಾಡಿದೆ ಕಾಗಿ. ಹಸ್ತ ಬಂದ ಜಂಗಮಯೋಗಿ ನೀ ಕುಸ್ತಿ ಕೊಳಗ ಮಾಡಿದೆ ಕಾಗಿ. ಮುಂದಿನ ಮನಿಗ್ ಹೋಗಂದಿ ಸಾಗಿ, ಮುಂದಿನ ಮನಿಗ್ ಹೋಗಂದಿ ಸಾಗಿ, ನಿನಗ ಮುಕ್ತಿ ಹಾಂಗ ದೊರೆಯುವುದು ಹೋಗಿ. ಶಿವ ಶಿವ ನೀನು ಅನ್ನುವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ. ಶಿವ ಶಿವ ನೀನು ಅನ್ನುವಲ್ಲಿ ಗುರುವಿನ ಪಾದ ಹಿಡಿವಲ್ಲಿ.